ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತು ನಾವು ಟೀ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಟೀ ಎಲ್ಲರಿಗೂ ಬರುತ್ತೆ, ಇದೇನು ವಿಶೇಷತೆ ಅಂತೀರಾ? ನಾನು ಶುಂಠಿ ಎಲೆಯಲ್ಲಿ ಇವತ್ತು ನಾನು ಟೀ ಮಾಡೋದು ತೋರಿಸ್ತಾ ಇದ್ದೀನಿ. ನಾನು ನಮ್ಮನೆ ಹಿಂದ್ಗಡೆ ಶುಂಠಿ ಗಿಡ ಹಾಕ್ಕೊಂಡಿದ್ದೀನಿ, ಇದರಲ್ಲಿ ಹೂವು ಕೂಡ ಬಿಟ್ಟಿದೆ ನೋಡಿ. ನನಗೆ ಶುಂಠಿ ಗಿಡದಲ್ಲಿ ಹೂವು ಬಿಡುತ್ತೆ ಅಂತ ಗೊತ್ತಿರಲಿಲ್ಲ, ಯಾಕಂದರೆ ದೊಡ್ಡದಾದ ತಕ್ಷಣ ಅದು ಶುಂಠಿ ಎಲ್ಲ ತಕ್ಕೊಂಡ್ಬಿಡ್ತಿದ್ದೆ. ಈ ಸಲ ಸಾಕಷ್ಟು ಶುಂಠಿ ಇರೋದ್ರಿಂದ ನಾನು ಅದು ತೆಗಿಲಿಲ್ಲ, ಹಂಗಾಗಿ ಅದು ಗಿಡ ತುಂಬ ದೊಡ್ಡದಾಗ್ಬಿಟ್ಟು ಹೂವು ಬಿಟ್ಟಿದೆ. ನಾನು ಒಂದು ಎಲೆ ಕಟ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ನಾವು ಶುಂಠಿನ ಕುಟ್ಟಾಕ್ತೀವಿ, ನನಗೆ ಈಗ ತೆಗಿಯೋಕ್ಕೂ ಕೂಡ ಟೈಮ್ ಇಲ್ಲ, ಶುಂಠಿ ಕೂಡ ಖಾಲಿಯಾಗಿದೆ. ಅದಕ್ಕೋಸ್ಕರ ಈ ಶುಂಠಿ ಎಲೆನೇ ಹಾಕ್ಬಿಟ್ಟು ನಾನು ಟೀ ಮಾಡ್ತಾಯಿದ್ದೀನಿ. ಇದನ್ನು ನಾನು ಪಲಾವೆಲ್ಲ ಮಾಡಿದಾಗ, ಸ್ವಲ್ಪ ಚಿತ್ರಾನ್ನ ಮಾಡಿದಾಗ ಈ ಎಲೆ ಕೂಡ ತೆಗೆದ್ಬಿಟ್ಟು ನಾನು ಒಗ್ಗರಣೆಗೆ ಹಾಕ್ತೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ, ಒಂಥರ ಶುಂಠಿ ಸ್ಮೆಲ್ಲೇ ಬರ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದು ಶುಂಠಿ ಗಿಡ ಬೆಳ್ಕೊಂಡಿದೆ. ಇದ್ರ ಹೂವು ನೋಡಿ ಹೇಗಿದೆ, ಈ ಸುಗಂಧ ರಾಜಿ ಹೂವು ಇರುತ್ತಲ್ಲ ಅದೇ ಥರನೇ ಇದೆ. ನಾನು ಪಲಾವ್ ಮಾಡುವಾಗ ಒಗ್ಗರಣೆ ತಿಂಡಿ ಏನೇ ಮಾಡಿದ್ರು ಸ್ವಲ್ಪ ಇದನ್ನು ಹಾಕ್ತಾ ಇರ್ತೀನಿ ಎಲೆ. ಈಗ ಒಂದು ಲೋಟ ನಾನು ಹಾಲು ಕುದಿಯೋಕೆ ಇಟ್ಟಿದ್ದೀನಿ. ಈ ಲೋಟದಲ್ಲಿ ಹಾಲು ತೊಗೊಂಡಿದ್ದೀನಿ ನೋಡಿ. ಇದ್ರ ತುಂಬ ಹಾಲು ಹಾಕಿದ್ದೀನಿ, ಇದು ಕುದೀತಾ ಇದೆ. ಈ ಎಲೆನೆಲ್ಲ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ತುಂಬ ಅಂದರೆ ತುಂಬ ರುಚಿನೇ ಇರುತ್ತೆ, ಒಂಥರ ಮಸಾಲೆ ಟೀ ಕುಡಿದ ಥರನೇ ಆಗುತ್ತೆ. ನಾನು ಒಂದೂವರೆ ಸ್ಪೂನು ಟೀ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಆಮೇಲೆ ಶುಂಠಿ ಎಲೆ ಕೂಡ ನಾನು ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾವೀಗ ಹಾಲು ಆಗಲೇ ಕುದಿಯೋಕೆ ಇಟ್ಟಿದ್ನಲ್ಲ ಅದ್ರಲ್ಲಿ ಹಾಕ್ಬಿಡೋಣ. ನೋಡಿ ನಾನೆಲ್ಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಸ್ಬೇಕಿದನ್ನು. ಇನ್ನೂ ಸ್ವಲ್ಪ ಕುದಿಬೇಕು, ಅದು ಕಲರ್ ಬಿಟ್ಕೊಳ್ಳುತ್ತೆ. ಇದಕ್ಕೆ ಒಂದು ದಪ್ಪ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಒಂದೊಂದು ಸಲ ಟೀ ಭಾಳ ಕುಡಿದ್ರೆ ಪಿತ್ತ ಆದಂಗೆ ಆಗುತ್ತೆ ಅಂತ ಹೇಳ್ತಾರೆ. ಆ ರೀತಿ ಇದ್ದಾಗ ನಾವು ಒಂದು ದಪ್ಪ ಉಪ್ಪು ಹಾಕ್ಕೊಂಡು, ಭಾಳ ಹಾಕ್ಬಾರ್ದು, ಒಂದೇ ಚಿಕ್ಕದಾಗಿರೋ ಒಂದು ದಪ್ಪ ಉಪ್ಪನ್ನ ಹಾಕಬೇಕು. ಈಗ ಸಕ್ಕರೆ ಹಾಕಿದ್ದೀನಿ, ಸಕ್ಕರೆ ನೋಡಿ ಹಾಕ್ಕೊಳ್ಳಿ. ನಾನು ಒಂದೆರಡು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಕುದಿಬೇಕಿದು.
ಮಸಾಲ ಟೀ ಚೆನ್ನಾಗಿರುತ್ತೆ. ನೋಡಿ, ಕುದೀತಾ ಇದೆ, ಘಮ ಘಮ ವಾಸನೆ ಬರ್ತಾ ಇತ್ರಿ. ನನಗೆ ಬೆಳಗ್ಗೆನೆ ಸ್ವಲ್ಪ ಕಾಫಿ ಟೀ ಕುಡಿದ್ರೆ ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ. ಅದಕ್ಕೆ ತಿಂಡಿ ತಿಂದಾದಮೇಲೆ ನಾನು ಟೀ ಕುಡಿತೀನಿ. ಖಾಲಿ ಹೊಟ್ಟೆಲಿ ಕಾಫಿ ಟೀ ಕುಡಿಯೋದಿಲ್ಲ. ಈಗ ಸೋಸ್ಕೊಂಬೋಣ ಇದನ್ನೀಗ. ಶುಂಠಿ ಎಲೆ ಹಾಕಿ ಮಾಡಿರುವ ಗರಂ ಗರಂ ಚಹಾ ರೆಡಿಯಾಗಿದೆ ಸ್ನೇಹಿತರೆ. ನಿಮಗೆ ಇಷ್ಟ ಆಯ್ತಲ್ಲ ಈ ವಿಡಿಯೋ? ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯ ತಿಳಿಸಿ, ಲೈಕ್ ಮಾಡಿ. ಸೂಪರಾಗಿದೆ ಟೀ. ಆಗಾಗ ನಾನು ಮಾಡ್ಕೋತಾ ಇರ್ತೀನಿ ಈ ಥರ ಟೀನ. ಎಲ್ಲರಿಗೂ ನಮಸ್ಕಾರ.